ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿನೇ ಅಂತ ಮೈಸೂರಿನಲ್ಲಿ ಶಾಸಕ ತನ್ವೀರ್ ಸೇಠ್ ಸಚಿವ ಸ್ಥಾನದ ಆಕಾಂಕ್ಷಿ ಅಂತೇಳಿ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಕೂಡ ನಾನು ಮಂತ್ರಿ ಆಗ್ಬೇಕಿತ್ತು, ನನಗೆ ಹಿರಿತನ ಎಲ್ಲವೂ ಇತ್ತು, ಆದ್ರೆ ಪಕ್ಷ ಹೇಳಿತ್ತು, ಅದಕ್ಕಾಗಿ ನಾನು ಸುಮ್ಮನಿದ್ದೆ. ಈಗ ಅವಕಾಶ ಸಿಗುತ್ತೆ ಅನ್ನುವಂತ ಭರವಸೆ ಇದೆ ಅಂತ ಸಚಿವ ಸ್ಥಾನದ ಆಕಾಂಕ್ಷಿ ಅನ್ನೋದ್ರ ಬಗ್ಗೆ ತಮ್ಮ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ ತನ್ವೀರ್ ಸೇಠ್. ಇನ್ನೇನೋ ಸರಿ, ಸಚಿವ ಸಂಪುಟ ಪುನಾರಚನೆ ಯಾವಾಗ ಆಗುತ್ತೆ, ಮಾನದಂಡದಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಏನಾದ್ರೂ ಪುನಾರಚನೆ ಆದ್ರೆ ನನಗೂ ಸಚಿವ ಸ್ಥಾನ ಸಿಗ್ಬಹುದು ಅನ್ನುವಂತ ಭರವಸೆ ಇದೆ ಅಂತ ತನ್ವೀರ್ ಸೇಠ್ ಹೇಳಿದ್ದಾರೆ.
ಕಾಲಚಕ್ರ ಒಂದೇ ಕಡೆ ನಿಲ್ಲಲ್ಲ, ಅದು ಎಲ್ಲರಿಗೂ ಅವಕಾಶಗಳು ಸಿಗಬೇಕು. ಆದರೆ ಕೆಲವೊಂದು ದುರಂತಗಳು ನಮ್ಮಲ್ಲಿವೆ. ಅನುಭವ, ಹಿರಿತನ ಇದನ್ನ ನೋಡಿ ಪರಿಗಣಿಸುವಂಥದ್ದಾದ್ರೆ ಈಗಾಗಲೇ ನಾನು ಮಂತ್ರಿ ಆಗಿರ್ಬೋದಿತ್ತು. ಆದರೆ ಪಕ್ಷ ನಾನಾ ರೀತಿಯ ಕಾರ್ಯಕ್ರಮಗಳನ್ನ, ಪ್ರಾದೇಶಿಕ ಅಸಮತೋಲನಗಳನ್ನ ಹೋಗಲಾಡಿಸಲು, ಜಾತಿ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಪ್ರಾತಿನಿಧ್ಯ ಕೊಡುವಂಥದ್ದು, ಜೊತೆಗೆ ಎಲ್ಲರನ್ನ ಜೊತೆ ತಗೊಂಡೋಗುವಂತಹ ಒಂದು ಪ್ರಯತ್ನದಲ್ಲಿ ತಾಳ್ಮೆಯಿಂದ ಇರೋರಿಗೆ ಕಾಯುವಂಥದ್ದಕ್ಕೆ ಬಿಟ್ಟಿರುವಂಥದ್ದು, ಇದೆಲ್ಲವೂ ನಾವು ನೋಡ್ತೇವೆ.